ನಾವು ನೂರು ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದ ಅಡಿಯಲ್ಲಿ ಸಸ್ಯಗಳ ಅನ್ವೇಷಣೆ ಹತ್ತನೇ ವಾರದ ಕಾರ್ಯಕ್ರಮಕ್ಕೆ ಈ ದಿನ ನಾವು ಮಕ್ಕಳಿಗೆ ಏನೆಲ್ಲ ನಾವು ಪರಿಸರದಲ್ಲಿ ನೈಜವಾಗಿಯೇ ಬೆಳೀತಕ್ಕಂಥದ್ದನ್ನ ತರಕಾರಿ ಆಗಿರ್ಬೋದು, ಹಣ್ಣುಗಳನ್ನ ಆಗಿರ್ಬೋದು, ಮತ್ತೆ ತೋಟದಲ್ಲಿರ್ತಕ್ಕಂಥ ನಾನಾ ವಿಧದ ಗಿಡಗಳು ಸಸ್ಯಗಳು ಇರ್ತವೆ, ಅವುಗಳನ್ನ ತೋರಿಸ್ಲಿಕ್ಕೆ ಅಂತೇಳಿ ಇಡೀ ನಮ್ಮ ಶಾಲೆಯ ಶಿಕ್ಷಕ ವೃಂದದವರು ಪ್ರತಿಯೊಬ್ಬರು ಮತ್ತೆ ಮಕ್ಕಳ ಸಮೇತರಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ.
ಶಾಲೆ ಶಾಲೆ ಮಕ್ಕಳ ಮಕ್ಕಳು
ನೋಡೋಣ, ಇಲ್ಲೊಂದು ತರಕಾರಿ ಬರೀ ಆ ಸೊಪ್ಪುಗಳನ್ನ ಬೆಳಿತಕ್ಕಂತ ಒಂದು ತೋಟಕ್ಕೆ ಬಂದಿದೀವಿ.
ಎಲ್ಲರೂ ಹಿಡೀರಿ. ಸೊಪ್ಪುಗಳು ನನ್ನ
ನೋಡೋಣ ಅಲ್ಲಿ ಏನೇನು ಸೊಪ್ಪುಗಳಿದಾವೆ, ಯಾವ್ಯಾವ ರೀತಿ ಬೆಳೆಯುತ್ತೆ.
ಕೆಳಗೆ ಸೊಪ್ಪು ಬರೋ.
ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ ಭೂಮಿ ಒಳಗಡೆ ಬೆಳಿತಕ್ಕಂತ ಆ ತರಕಾರಿಗಳು ಯಾವುದು, ಭೂಮಿಯ ಮೇಲ್ಭಾಗದಲ್ಲಿ ಬೆಳಿತಕ್ಕಂತ ತರಕಾರಿಗಳು ಯಾವುದು, ಮತ್ತೆ ಸೊಪ್ಪುಗಳ ಹೆಸರೇ ಸರಿಯಾಗಿ ಗೊತ್ತಿರಲ್ಲ. ಈ ದಿನ ನಾವು ಅವನ್ನೆಲ್ಲ ಮಕ್ಕಳಿಗೆ ನೈಜವಾಗಿ ಅವುಗಳನ್ನ ಪರಿಚಯ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಬಂದಿದೀವಿ. ನೋಡೋಣ ಬನ್ನಿ, ಎಲ್ಲ ಹೋಗೋಣ ಮಕ್ಕಳೇ.
ಹಾಗೆ ಹಾಗೆ ಇಲ್ಲ,
ಆಮೇಲೆ ಇಲ್ಲಿ ಇಲ್ಲೊಬ್ಬ ರೈತರು ಅಂತ ಹೇಳ್ಬೋದು,
ಹಾ, ಇಲ್ಲ
ಇಲ್ಲಿ ನೋಡಿ, ಈ ತೋಟದ ಮಾಲೀಕರಿದ್ದಾರೆ.
ಒಬ್ಬ ರೈತರು
ಈ ಮಾಲೀಕರು ಇವ್ರು ಏನೇನ್ ಬೆಳೆದಿದ್ದಾರೆ, ಇದ್ರದ್ದು ಏನೇನು ಅನ್ನೋದನ್ನ ಹೇಳ್ತಾರೆ, ಕೇಳೋಣ ಅವ್ರ ಹತ್ರ.
ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಸ್ವಲ್ಪ ಸ್ವಲ್ಪ ನಮಗೆ ಎಷ್ಟಾಗ್ತದೆ ದಿವಸ ಅಷ್ಟು ಮಾಡ್ತೀವಿ.
ಇದು ಈ ಸೊಪ್ಪನ್ನ ಹಾಕಿದಿರಲ್ಲ, ಎಷ್ಟು ದಿನಕ್ಕೆ ಬರುತ್ತೆ ಅಮ್ಮ ಈ ಸೊಪ್ಪು?
ನಮಗೆ ಇದು ಕೀರೆ ಸೊಪ್ಪಾದ್ರೆ ಇಪ್ಪತ್ತು ದಿವ್ಸಕ್ಕೆ ಬರ್ತದೆ.
ಇದೇ ಸೊಪ್ಪಿದು?
ಇದು ಮೂಲಂಗಿ ನಲವತ್ತೈದು ದಿವ್ಸಕ್ಕೆ.
ಇದು ಮೂಲಂಗಿನಾ?
ಹಾ, ಮೂಲಂಗಿ ಮೂಲಂಗಿ
ನೋಡಿ ಮಕ್ಕಳ, ಇದು ಮೂಲಂಗಿ ಅಂತೆ. ಮೂಲಂಗಿ ಎಲ್ಲಿದೆ ಅಂದ್ರೆ ಭೂಮಿ ಒಳಗಡೆ ಇದೆ. ಇದು ಬೆಳೆದ್ಮೇಲೆ ಏನ್
ಇದು
ಕೆಳಗೆ ಕೆಳಗೆ ತೋರ್ಸ್ಬೇಕು,
ಮಾಡ್ತೀರಮ್ಮ?
ಸೋತೆ ಗಿಡ ಹಾಕಿದೀವಿ,
ಹಾ
ಕೆಳಗೆ ತೋರಿಸ್ತಾರೆ.
ಬೀನ್ಸ್ ಹಾಕಿದೀವಿ.
ನೋಡಿ ಅಲ್ಲಿ ಸೌತ್. ಹಾ
ಇದು ನಲವತ್ತೆಂಟು ದಿವ್ಸಕ್ಕೆ ಬರ್ತದೆ.
ನೋಡು, ಅಲ್ಲಿ ಒಂದೇನ ಬೆಳೆದಿದ್ರಿ ಅಮ್ಮ.
ಅದು ಸಬ್ಬಸಿಗೆ ಸೊಪ್ಪು, ಅದು
ಹಾ, ಅದೆಷ್ಟ್ ದಿನಕ್ಕೆ ಬರುತ್ತಮ್ಮ?
ಮಾಡು, ಅಲ್ಲಿ ಅಲ್ಲಿ ಅದೊಂದು ಜೂಮ್ ಮಾಡು.
ಮೂವತ್ತು ದಿವಸ ಆಗ್ತದೆ ಅದು ಬರೋದು.
ನೋಡಿ, ಸಬ್ಬಾಸಿಗೆ ಸೊಪ್ಪನ್ನ ಹಾಕಿದ್ರೆ ಎಷ್ಟು ದಿನಕ್ಕೆ ಬರುತ್ತಂತೆ? ಮೂವತ್ತು ದಿನಕ್ಕೆ. ಹಾಗೆ ಇದೇನಂತ ಗೊತ್ತಾಯ್ತು? ಮೂಲಂಗಿ. ಇದು ಭೂಮಿಯ ಒಳಗಡೆ, ಆಗ್ಲೇ ಮೇಡಮ್ ಅವ್ರು ಹೇಳಿದ್ರಲ್ಲ, ಭೂಮಿ ಮೇಲೆ ಬೆಳೀತಕ್ಕಂತ ತರಕಾರಿಗಳವು ಭೂಮಿಯ ಒಳಗಡೆ ಇರ್ತಕ್ಕಂಥದ್ದು, ಹೊರಗಿರ್ತಕ್ಕಂಥ ಅಂತ ಗೊತ್ತು. ಇದು ಯಾವ್ದು ಒಳಗಿದೆಯಾ ಹೊರಗಿದೆಯಾ? ಒಳಗಿದೆ. ಇದು ನೀ ಕೀಳಂಗಿಲ್ಲ, ಕಿತ್ರೆ ಏನಾಗುತ್ತೆ?
ಒಂದ್ ಕೀಳಣಮ್ಮ, ಒಂದ್ ಕೀಳನ್ರ
ಏ ಇಲ್ಲ ಇಲ್ಲ,
ವಾ ನೋಡಿ, ತೋರಿಸ್ತಾರೆ ಒಂದ್ ಚೆನ್ನಾಗ್ ಬಂದಿದ್ರೆ.
ನೋಡೋಣ, ಒಂದೇ ಒಂದು ಕೀಳ್ರಿ, ಒಂದು ಕಿತ್ ನಮ್ಮ ಮಕ್ಳಿಗೆ ತೋರ್ಸಿ ನೋಡ್.
ಬಂದಿಲ್ಲ, ಅದು
ಬಂದೇ ಇಲ್ವಾ?
ಬೇಡ ಬಿಡ್ರಿ,
ಬಂದಿಲ್ಲ, ನಾವ್ ಈಗ ಹಾಕಿರೋದು.
ಹೌದಾ, ಮೂಲಂಗಿ ಬಂದೇ ಇರಲ್ಲ ಇನ್ನು ಚಿಕ್ಕದಾಗಿ.
ಹಾ ಬೇಡ ಬೇಡ ಬಿಡ್ರಿ.
ಹಾ ನೋಡಿ
ಓ ಇಲ್ಲಿ
ಆ
ಮಕ್ಳ, ಹಾ ನೋಡಿಲಿ,
ದಂಡೆ ಬಂದಿದೆ ಅದು.
ನೋಡಿ ಮಕ್ಳ,
ಅದಿದೆಯಲ್ಲ ಅದು, ಅದ್
ಓ
ಫುಲ್ ಜೂಮ್ ಮಾಡು, ಜೂಮ್
ಜೂಮ್ ಮಾಡಪ್ಪ ಅದನ್ನ.
ಇದು ಬೇರು, ಇದು ಇದರಲ್ಲೇ ಮೂಲಂಗಿ ಬರೋದು.
ಮಾಡು, ಜೂಮ್ ಮಾಡು.
ಅದ್
ಇದು ಮೂಲಂಗಿ ನೋಡ್ರಿ,
ಅಂದ್ರೆ ಮೂಲಂಗಿ
ದಪ್ಪ ಆಗತ್ತಷ್ಟೇ. ಅದೇ ಈಗ
ಗಡ್ಡೆ
ಒಳಭಾಗದಲ್ಲಿ ಬೆಳೆಯುತ್ತೆ, ಭೂಮಿಯ ಒಳಭಾಗದಲ್ಲಿ ಬೆಳೀತಕ್ಕಂಥ ತರಕಾರಿ ಇದು. ಇಲ್ಲಿ ಮೇಲಿರೋದೇನು ಸೊಪ್ಪು, ಗೊತ್ತಲ್ಲ ನಿಮಗೆ?
ಸೊಪ್ಪು
ಈ ಸೊಪ್ಪನ್ನು ಉಪಯೋಗಿಸ್ತೀವಿ, ಆದ್ರೆ ಭೂಮಿಯ ಒಳಭಾಗದಲ್ಲಿ ಈ ಮೂಲಂಗಿ ಬರುತ್ತೆ.
ಚಲ ನೀನೆ ತೆಗಿ.
ಹೌದಾ? ನೋಡಿದೀರಾ?
ನೋಡಿ, ಈಗ ಈಗ ಬೇರಿದೆ
ತಿಂದಿದ್ದೀರಾ? ಹೆಂಗ್ ಕೊಯ್ ಸಾಂಬಾರ್ ಮೀನ್ಸನ್ನ ಹಾಕಿದ್ದಾರೆ, ಮತ್ತೆ ಸೌತೆ ಬಳ್ಳಿಯನ್ನ ಹಾಕಿದ್ದಾರೆ.
ಅಲ್ಲೊಂದಿದೆಯಲ್ಲ, ಅದೇನು? ಇದು ದಂಟಿನ ಸೊಪ್ಪು.
ಇದು ಏನಂತೆ? ದಂಟಿನ ಸೊಪ್ಪು. ಈ ದಿನ ನಮಗೆ ಈ ತೋಟದಲ್ಲಿ ನಮ್ಮ ಎಲ್ಲಾ ಶಾಲೆಯ ಮಕ್ಕಳಿಗೆ ಮತ್ತೆ ಶಿಕ್ಷಕರಿಗೆ ಆ ಈ ತೋಟದಲ್ಲಿ ನಮಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಆ ಅಮ್ಮ, ನಿಮ್ಮ ಹೆಸರು?
ಮಂಜುಳ.
ಮಂಜುಳಮ್ಮ ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಒಂದು ಧನ್ಯವಾದವನ್ನ ಹೇಳೋಣ ಚಪ್ಪಾಳೆ ಮುಖಾಂತರ.
ಓತಿಘಟ್ಟ ಶಾಲೆ ಓತಿ.
ಗಿಡ ಇದೆಯಲ್ಲ.
ಇದು ಬ ಇದು ತೋಟಕಾಯಿ ಬೀಜ, ಇದು ಬೀನ್ಸು, ಹಸಿರು ಬೀನ್ಸು.
ಒಟ್ಟಿಗೆ ಒಟ್ಟಿಗೆ ಹಾಕಿಲ್ಲಕ್ಕೆ.
ಅದು ಇದು ಬಳ್ಳಿ ಎರಡು ಹೋಗ್ತಾ ಇರ್ತವೆ. ವ್ಯಾಪಾರಕ್ಕೆ ಯಾವ್ದಾದ್ರು ಸಹಿ ಅಂತ ಅಲ್ಲಿ ದಾರ
ಇಲ್ಲಿಂದ ಅಲ್ಲಿ ಮಾಡ್ರು ಅಲ್ಲೂ.
ಈ ದಾರ ಕಟ್ಟರೋ ಉದ್ದೇಶ ಏನಪ್ಪಾ ಅಂದ್ರೆ ನೋಡ್ರಿ, ಇದು ಬೀನ್ಸಿನ ಬಳ್ಳಿ ಮತ್ತೆ ಸೌತೆ ಬಳ್ಳಿ ಎಲ್ಲ ಒಟ್ಟಿಗೆ ಹಾಕಿದ್ದಾರೆ, ಮತ್ತೆ ಹೀರೆಕಾಯಿನೂ ಹಾಕಿರ್ತಾರೆ. ಇದೆಲ್ಲ ಬಂದಾಗ ಏನ್ ಮಾಡ್ತಾರೆ ಅಂದ್ರೆ ಇದ್ರ ಮುಖಾಂತರ ಹಬ್ಸಿ ಎಲ್ಲ ಏನ್
ಏಯ್ ನೋಡ, ಏಯ್
ದಾರ ದಾರ ಕಟ್ತೀವಿ ಹಿಂಗೆ ಅಲ್ಲಿ ಕಟ್ಟಿ.
ಮಾಡ್ತಾರೆ, ಆ ಅಲ್ಲಿ ನೋಡಿ ಕಟ್ಟಿದಾರೆ ನೋಡಲ್ಲಿ, ಅಲ್ಲಿ ಕೆಳಗಡೆ ಆಗಿದೆ ಕಟ್ಟಿದಾರಲ್ಲ, ಆ ತರ ಕಟ್ಟಿದಾಗ ಏನಾಗುತ್ತೆ ಅಂದ್ರೆ ಇದ್ರ ಮೇಲೆಲ್ಲ ಅಳ್ಕೊಂಡಾಗ ಏನ
ಇದು ಇದು ಕೂಡ ಗೆಣಸೆ. ಇದನ್ನ ಮರಗೆಣಸು ಅಂತ ಏನ್ ಕರಿತಾರೆ ಇದಕ್ಕೆ? ಮರಗೆಣಸು ಅಂತ ಕರೀತಾರೆ.
ಮರಗೆಣಸು.
ಇದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಇದು ಕೂಡ ಭೂಮಿಯ ಆಳದಲ್ಲಿ ಬೆಳೆಯುತ್ತಿದ್ದು. ಅಲ್ಲಿ ಗೆಣಸು ತೋರಿಸ್ತೀವಿ ಆಗಲೇ ಅಲ್ಲಿ ಆ ರೀತಿ ಭೂಮಿಯ ಆಳದಲ್ಲಿ ಬೆಳೀತಕ್ಕಂಥ ಒಂದು ಗೆಣಸಿದು. ಇದಕ್ಕೆ ಮರಗೆಣಸು ಅಂತ ಕರೀತಾರೆ. ಇದನ್ನ ಕೇರಳದಲ್ಲಿ ಹೆಚ್ಚಾಗಿ ಬೆಳೀತಾರೆ. ಎಲ್ಲಿ ಬೆಳೀತಾರೆ? ಕೇರಳದಲ್ಲಿ. ಇದನ್ನು ಆಹಾರಕ್ಕಾಗಿ ಉಪಯೋಗಿಸ್ತಾರೆ. ಇದನ್ನು ಬೇಯಿಸ್ಬಿಟ್ಟು ತಿಂತಾರೆ. ಫೋಟೋಗಳು ಫೋಟೋಗಳು ಮತ್ತು.
ಏನ್ ನೋಡ್ತಿರೋದ್ ಮೇಲೆ?
ಮಕ್ಕಳ, ನಾವ್ ಎಲ್ಲಿ ಬಂದಿದೀವಿ ಈಗ? ಎಂತ ತೋಟಕ್ಕೆ ಬಂದಿದೀವಿ? ಮಾವಿನ ತೋಟದಲ್ಲಿ ಏನ್ ಸಿಗುತ್ತೆ ನಮಗೆ? ಮಾವಿನ ಹಣ್ಣು ಹೆಂಗಿರುತ್ತೆ? ಕಾಯಿ ಇದ್ದಾಗ ಹೆಂಗಿರುತ್ತೆ? ಮಾವಿನ ಹಣ್ಣನ್ನ ಏನೇನಕ್ಕೆ ಬಳಸ್ತೀವಿ ನಾವು? ಹಾ, ಜ್ಯೂಸು, ಮ್ಯಾಂಗೋ ಜ್ಯೂಸ್ ಮಾಡಕ್ ಬಳಸ್ತಾರೆ. ಹಣ್ಣನ್ ತಿಂತೀವಿ, ಮಾವಿನಕಾಯಿ ಚಿತ್ರಾನ್ನ ತಿಂತೀರಿ ಅಲ್ವಾ? ಮಾವಿನಕಾಯಿ ಗೊಜ್ಜು ಮಾಡ್ತಾರೆ. ಹಾ, ಈಗ ಕಾಯಿ ಬಿಟ್ಟಿದೀಯಾ? ಇದನ್ನ ಏನಂತ ಕರಿತೀವಿ ಈಗ? ಹೂವು ಅಲ್ವಾ? ಈಗ ಮಾವಿನ ಮರ ಚಿಗುರಿ ಏನ್ ಬಿಟ್ಟಿದೆ ಈಗ? ಹೂವು ಬಿಟ್ಟಿದೆ. ಹೂವು ಆದ್ಮೇಲೆ ಏನ್ ಬಿಡುತ್ತೆ? ಮಾವಿನ ಫಸ್ಟ್ ಏನ್ ಬರುತ್ತೆ ಮಾವಿನ ತೋಟದಲ್ಲಿ? ಮರ ಹತ್ತಿ ಮಾವಿನಕಾಯಿ ಕಿತ್ತಿದ್ರೆ ಯಾವತ್ತಾರು ಕಿತ್ತಿದ್ದೀರಾ? ಹಾ, ದೊಡ್ಡ ಮರ ಎಲ್ಲ ಹತ್ಬಾರ್ದು, ಸಣ್ಣ ಮರ ಇದ್ರೆ ಮಾತ್ರ ಏನ್ ಮಾಡ್ಬೇಕು? ಮತ್ತೇನ್ ಮಾಡಿದಿರಿ ಮಾವಿನ ಮರದಲ್ಲಿ? ಏನೇನ್ ಆಟ ಆಡಿದಿರಿ? ಹಾ, ಮರ್ಕೋತಿ ಆಟನು ಸಹ ಏನ್ ಮಾಡಿದಿರಿ ಮಾವಿನ ಮರದಲ್ಲಿ? ಎಷ್ಟ್ ಜನ ಆಡಿದಿರಿ? ನಾನ್ ಆಡಿದ್ದೀನಿ, ನೀವ್ ಆಡಿಲ್ಲ? ಆಡಿ ಬಂದಿದೀವಿ. ಬರೇ ತೆಂಗಿನ ತೋಟ ಇದೆಯಾ ಇಲ್ಲಿ? ಇನ್ನೇನಿದೆ? ಇದು ತೆಂಗು, ಇದು ಅಡಿಕೆ ಅಲ್ವಾ? ಇದೇನಿದು? ಇದೇನಿದು? ತೆಂಗು. ಇದರಿಂದ ಏನ್ ಸಿಗುತ್ತೆ? ಇದರಿಂದ ಏನ್ ಸಿಗುತ್ತೆ ಅಂತ ಗೊತ್ತಾ ನಿಮಗೆ? ಇದರಿಂದ ಏನ್ ಸಿಗುತ್ತೆ? ಏನ್ ಮಾಡ್ತಾರೆ ಇದನ್ನ? ಬರೇ ತಿಂತಾರ?
ಹಾ, ಅಡಿಕೆ ಚೀಟಿ ಮಾಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ?
ಹುಡ್ರು ಬರ್ಬೇಕು, ಹುಡ್ರು ಬರ್ಬೇಕು. ಹಂಗೆ ಹಂಗೆ ಹಂಗೆ.
ನಿಮ್ ಮನೆಯಲ್ಲಿ ಶುಭ ಸಮಾರಂಭಗಳು ನಡೆದಾಗ ಏನ್ ಮಾಡ್ತಾರೆ? ಏನ್ ಬಳಸ್ತಾರೆ ಪೂಜೆಗೆ?
ಎಸ್,
ಅಡಿಕೆಯನ್ನ ಬಳಸ್ತಾರೆ ಅಲ್ವಾ? ಇದು ಎಷ್ಟು ವರ್ಷಕ್ಕೆ ಬಿಡುತ್ತೆ ಅಡಿಕೆ ಅಂತ ಗೊತ್ತಾ ನಿಮಗೆ? ಇದು ಸುಮಾರು ಆರರಿಂದ ಏಳು ವರ್ಷಕ್ಕೆ ಒಳ್ಳೆ ಫಸಲನ್ನ ಕೊಡುತ್ತೆ.
ಮಕ್ಕಳು ಬರ್ಬೇಕು.
ಅಂದ್ರೆ ನೀಟಾಗಿ ಕೃಷಿ ಮಾಡಿದ್ರೆ.
ಅಲ್ಲಿ ಬಾ, ಇಲ್ಲಿ ಇಲ್ಲಿ
ಏನ್ ಮಾಡಿದ್ರೆ? ಕೃಷಿ ಅಂದ್ರೆ ಏನು ಅಂತ ಗೊತ್ತಾ? ಇದಕ್ಕೆ ಏನ್ ಮಾಡ್ಬೇಕು?
ಬರ್ಲಿ,
ನೀರ್ ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು, ಬೇಸಾಯ ಹೊಡಿಬೇಕು ಅಲ್ವಾ?
ಹತ್ರ ಬರ.
ಈ ತರ ಒಂದು ಕೃಷಿ ಮಾಡಿದಾಗ ಇದೇನ್ ಮಾಡುತ್ತೆ? ಸುಮಾರು ಆರರಿಂದ ಏಳು ವರ್ಷಕ್ಕೆ ಏನ್ ಕೊಡುತ್ತೆ ನಮಗೆ?
ಅಡಿಕೆ.
ಅಡಿಕೆ. ಆ ಗೊನೆ ಬುಡದಲ್ಲಿ ಬಿಡುತ್ತಲ್ವಾ? ಎಲ್ಲಿ ಬಿಡುತ್ತೆ? ಮೇಲೆ. ಈ ಭಾಗ ದೊಡ್ಡಕ್ ಬೆಳೆದು ಹೋದಾಗ ಈ ಭಾಗದಲ್ಲಿ ಬಿಡುತ್ತೆ ಅಲ್ವಾ? ಅದನ್ನ ಏನ್ ಮಾಡ್ತಾರೆ ನಿಮಗ್ ಗೊತ್ತು. ಕಟ್ ಬಲ್ತಾಗ ಕಟ್ ಮಾಡ್ಕೊಂಬಂದು ಸುಲ್ದು ಬೇಯಿಸಿ ಒಣಗಿಸಿ ಆಮೇಲೆ ಏನ್ ಮಾಡ್ತಾರೆ?
ಎಲ್ಲ ಕವರ್ ಮಾಡ ಹಂಗೆ.
ಮಾರುಕಟ್ಟೆ ಕೊಡ್ತಾರೆ, ಮತ್ತೆ ಮನೆಗ್ ಸ್ವಲ್ಪ ಬಳಸ್ತಾರೆ. ಇದೇನು ಅಂತ ಗೊತ್ತಾ?
ಜೂಮ್ ಮಾಡು, ಜೂಮ್ ಮಾಡ, ಜೂಮ್ ಮಾಡು,
ಇದೇನಿದು?
ಜೂಮ್ ಮಾಡು.
ಏನೇನಕ್ ಬರುತ್ತೆ ಈ ತೆಂಗಿನ ಮರ?
ಸರ್ ಎಳ್ನೀರ್ ಕುಡಿಯಕ್ಕೆ ಸರ್, ಕಾಯಿ ಕೊಡ.
ಹಾ, ನಮಗೆ ನೋಡ್ರಿ ಇದರಿಂದ ಏನೇನ್ ಅನುಕೂಲ ಇದೆ ಅಂದ್ರೆ, ಈಗ ಎಳನೀರ್ ಆದ ತಕ್ಷಣ ಏನ್ ಮಾಡ್ತೀವಿ ನಾವು? ಯಾವ್ಯಾವ ಕುಡಿತೀವಿ ಜಾಸ್ತಿ?
ಬೇಸಿಗೆ.
ಬೇಸಿಗೆಯಲ್ಲಿ ಜಾಸ್ತಿ ಕುಡಿತೀವಿ. ನಮಗೆ ಹುಷಾರ ಇಲ್ಲ ಅಂದಾಗ ಏನ್ ಮಾಡ್ತಾರೆ ಡಾಕ್ಟ್ರು?
ಗ್ಲುಕೋಸ್
ಎಳ್ನೀರ್ ಕುಡೀರಿ ಅಂತಾರೆ. ಯಾಕೆಂದ್ರೆ ಅದ್ರಲ್ಲಿ ವಿಟಮಿನ್ ಗ್ಲೂಕೋಸ್ ಅಂಶ ಇರುತ್ತೆ ಅಲ್ವಾ? ಆ ಅದಕ್ಕೆ ಆ ಎಳ್ನೀರ್ ಕುಡಿಲಿಕ್ಕೆ ಹೇಳ್ತಾರೆ. ಆಮೇಲೆ ಎಳ್ನೀರ್ ಆದ ತಕ್ಷಣ ಏನಾಗುತ್ತೆ? ಬಲ್ತ್ ಬಿಡುತ್ತೆ. ಬಲ್ತಾದ ನಂತರ ಅದೇನಕ್ ಬರುತ್ತೆ? ಕಾಯಿ. ಏನ್ ಮಾಡ್ತೀರಾ ಅದನ್ನ? ಸಾಂಬಾರಿಗೆ ಹಾಕ್ ಮಾಡ್ತೀರಿ. ಇನ್ನೂ ಬಲ್ತ್ ಹೋಗ್ಬಿಡುತ್ತೆ, ಅಂದ್ರೆ ಒಣಗ್ಬಿಡುತ್ತೆ, ಗಿಟ್ಕ ಆಗ್ಬಿಡುತ್ತೆ. ಏನ್ ಮಾಡ್ತೀರಾ ಅದನ್ನ?
ಕೊಬ್ಬರಿ.
ಎಣ್ಣೆ. ಏನ್ ಎಣ್ಣೆ ತೆಗಿತೀರಿ?
ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ. ಏನೇನಕ್ ಬಳಸ್ತಾರ ಕೊಬ್ಬರಿ ಎಣ್ಣೆನ? ತಲೆಗೆ, ಸಾಂಬಾರಿಗೆ ಬಳಸ್ತಾರೆ ಅಲ್ವಾ?
ಸಾಂಬಾರ್ಗೆ
ಈಗ ಈ ಗರೆಗಳನ್ನ ಯಾವ ಗರಿನ ಯಾವ ಏನೇನಕ್ ಬಳಸ್ತಾರೆ ಅಂತ ಗೊತ್ತಾ? ಆ ಮದುವೆಗೆ ಚಪ್ರಕ್ಕೆ ಏನ್ ಮಾಡ್ತಾರೆ?
ಮದ್ವೆಗೆ.
ಗರಿಯನ್ನ ಬಳಸ್ತಾರೆ. ಮತ್ತೇನಕ್ ಬಳಸ್ತತೆ? Very good, very important. ನೋಡ್ರಿ, ಇದೊಂದ್ ಗರಿ ಇದೆ ಅಂದ್ರೆ ಇದು ಒಣಗಿ ಬಿದ್ದಾದ್ಮೇಲೆ ಏನ್ ಮಾಡ್ತಾರೆ? ಇದ್ರಲ್ಲಿ ಈ ತರ ಇದನ್ನ ತೆಗೆದ್ಬಿಟ್ಟು ಇದನ್ನ ಈ ಕಡ್ಡಿ ತಗೊಂಡು ತುಂಬಾ ಎಲ್ಲವನ್ನು ಜೋಡಿಸಿ ಏನ್ ಮಾಡ್ತಾರೆ?
ಪರ್ಕೆ
ಇದನ್ನೇನು ಬಳಸ್ತಾರೆ? ಪರಕೆನ ಕಸ ಗುಡಿಸ್ಲಿಕ್ಕೆ ಅಲ್ವಾ ಬಳಸ್ತಾರೆ.
ಕಸ ಗುಡ್ಸಕ್ಕೆ.
ಇದು ತೆಂಗಿನ ಮರದಿಂದ ನಮಗೇನಿದೆ ಉಪಯೋಗ ಇದೆ. ಇದು ಮುಂದೆ ದೊಡ್ಡದಾದ್ಮೇಲೆ ಅದ್ರಲ್ಲಿ ಕೊಯ್ದು ಏನ್ ಮಾಡ್ತಾರೆ? ಟೀರ್ಗಳನ್ನ ಸಹ ಮಾಡ್ಕೊಳ್ತಾರೆ. ಸರ್, ನಾವೆಲ್ಲ ಸಣ್ಣರಿದ್ದಾಗ ಇಷ್ಟು ಚಿಕ್ಕ ಗಿಡದಲ್ಲಿ ಈ ತರ ನಾವು ಎಳ್ನೀರನ್ನ ನೋಡಿರ್ಲಿಲ್ಲ ನಾವು, ಅರ್ಥ ಆಯ್ತಾ?
ಜೂಮ್ ಮಾಡ, ಜೂಮ್ ಜೂಮ್ ಮಾಡು.
ಅವಾಗ ತುಂಬಾ ಆ ದೊಡ್ಡದಾದ್ಮೇಲೆ ನಮಗೆ ಅದ್ರಲ್ಲಿ ಏನ್ ಬರ್ತಾ ಇತ್ತು? ಕಾಯಿಗಳು ಬಿಡ್ತಾ ಇತ್ತು. ಈಗ ನೋಡ್ರಿ, ನೀವೆಲ್ಲ ಆ ಇಂತಿಂತ ಸಣ್ಣ ಮರದಲ್ಲಿ ಕಾಯಿ ಬಿಡೋದನ್ನ ನೋಡಿದಿರಿ. ಹೆಂಗೆ
ಸರ್
ಇದು ಏನು ಹೈಬ್ರಿಡ್ ತಳಿಯನ್ನ ಕಂಡುಹಿಡಿದಿರೋದ್ರಿಂದ ಈ ತರದ ನಮಗೆ ಕಾಯಿಗಳು ಏನ್ ಮಾಡ್ತಾ ಇದೆ, ಸಿಗ್ತಾ ಇದೆ ಅಲ್ವಾ?
ಹೈಬ್ರಿಡ್
ಈಗ ಇದ್ರಲ್ಲಿ ಇದು ಒಂದೇ ಅಲ್ಲ, ತೆಂಗಿನ ಮರದಲ್ಲಿ ಒಂದೇ ಅಲ್ಲ, ನಿಂಬೆ ಗಿಡ, ಆಮೇಲೆ ಆ ಎಂತದು ಪಪ್ಪಾಯಿ, ಮತ್ತೆ ಪೇರ್ಲೆ ಗಿಡ.
ಸಪ್ರ
ಪೇರ್ಲೆ ನಾವೆಲ್ಲ ಸಣ್ಣರಿದ್ದಾಗ ಇಷ್ಟು ದಪ್ಪ ಇತ್ತಿತ್ತು, ಕಡಿಲಿಕ್ಕೆ ತುಂಬಾ ಗಟ್ಟಿ ಇರ್ತಿತ್ತು. ಈಗ ನೋಡಿದೀರಾ ಒಂದೊಂದ್ ಪೇರ್ಲೆಕಾಯಿ ಅರ್ಧ ಕೆಜಿ ಬರುತ್ತೆ, ಒಂದೊಂದ್ ಕೆಜಿ ಬರುತ್ತೆ. ನೋಡಿದೀರಾ? ಅದು ಸ್ಮೂತ್ ಸ್ಮೂತ್ ಇದೆ ಅಲ್ವಾ? ಅದು ಏನು ಹೈಬ್ರಿಡ್. ನಾವೆಲ್ಲ ಇಲ್ಲಿ ಹಳ್ಳಿಲಿ ಕಿತ್ಕೊಂಡ್ ತಿಂತೀವಲ್ಲ, ಅದೆಲ್ಲ ಏನದು ಜವಾರಿ ಅದು, ಅರ್ಥ ಆಯ್ತಾ? ಆಮೇಲೆ ಸಪೋಟ ಆಗ್ಲಿ, ಇವೆಲ್ಲ ಏನಾಗಿದಾವೆ, ಸಣ್ಣ ಸಣ್ಣ ಗಿಡದಲ್ಲಿ ಇವತ್ತೇನಾಗ್ತಾ ಇದೆ, ನಮಗೆ ಫಲ ಸಿಗ್ತಾ ಇದೆ. ಇದೆಲ್ಲ ಗೊತ್ತಾ ನಿಮಗೆ ಹಂಗಾರೆ? ಇದೆಲ್ಲ ನೋಡಿದೀರಾ? ಹಾ, ನಿಮ್ ಕಾಲ್ ಬುಡದಲ್ಲಿ, ಅಪ್ಪಿ ಕಾಲಲ್ಲಿ ನೋಡಲ್ಲಿ, ನಿಮ್ ಕಾಲ್ ಬುಡದಲ್ಲಿ ಒಂದಿಷ್ಟು ಸಸ್ಯಗಳಿದಾವೆ ನೋಡ್ರಿ. ಹಂಗೆ ಅಲ್ಲಿ ಇಡಿಯಪ್ಪ, ಏನ್ ಹಾಕಿದಾರೆ ಗೊತ್ತಾ?
ಅಳಸಂದಿ ಅಳಸಂದಿ
ಏನದು? ಅಲಸಂದೆ ಹಾಕಿದಾರೆ. ಏನ್ ಹಾಕಿದಾರೆ?
ಅಳಸಂದಿ
ಅಲಸಂದೆ ಹಾಕಿದಾರೆ. ಅದೆಲ್ಲ ಇನ್ನು ಏನಾಗ್ಬೇಕು?
ಜೋಳದ ಹಾಕಿದ್ರು
ಹಾ, ಬೆಳಿಬೇಕು.
ಸಳಸಂದಿ ಬಳ್ಳಿ
ಮತ್ತೆ ಆ ಜೋಳ ಇದೆಯಾ?
ಜೋಳ ಅನ್ನೋದೇ.
ಹಾ, ಅರ್ಥ ಆಯ್ತಾ? ನಾವು ರೈತರು ಒಂದು ಹೊಲದಲ್ಲಿ ಬೆಳೆಗಳ ಜೊತೆ ಮತ್ತೇನ್ ಬೆಳಿತಾರಪ್ಪ
ಹಿಂಗೆ ಹಿಂಗಿದೆ ಮಕ್ಕಳಿಗೆ.
ಸರ್ ಹಿಡ್ದೀನ್
ಅಂದ್ರೆ ಮಿಶ್ರ ಬೆಳೆಗಳನ್ನ ಬೆಳಿತಾರೆ. ಏನ್ ಬೆಳಿತಾರೆ? ಮಿಶ್ರ ಬೆಳೆಗಳನ್ನ.
ಮಿಸ್ಟರ್
ನಾವು ರಾಗಿ ಜೊತೆ ಏನ್ ಮಾಡ್ತಾರೆ, ಕುರ್ಸಣ್ಣೆ ಹಾಕ್ತಾರೆ, ಸಾಸಿವೆ ಹಾಕ್ತಾರೆ, ಮತ್ತೆ ತೊಗರಿ ಕಾಳು ಹಾಕ್ತಾರೆ, ಅವರೆ ಕಾಳನ್ನ ಹಾಕೋದನ್ನ ನಾವು ನೋಡಿದೀವಿ ಅಲ್ವಾ? ಯಾಕೆಂದ್ರೆ ನಾವು ಅವನ್ ದಿನನಿತ್ಯ ಬಳಸ್ತಕ್ಕಂತ ಏನು ಕಾಳುಗಳು ನೋಡಿದೀರ ಅದನ್ನ? ಅದನ್ನ ಮುಂದಿನ ತೋಟದಲ್ಲಿ ನೋಡೋಣ. ತರಕಾರಿಗಳನ್ನ ಬೆಳೆದಿದ್ದಾರೆ ನೋಡಿಲಿ.
ದಾಳಿಂಬೆ ಒಂದು ಗಿಡ ಇದೆ.
ದಾಳಿಂಬೆ
ಇದು ಇದ್ರ ಜೊತೆ ನಮ್ ರೈತರು ಏನ್ ಮಾಡಿದಾರಪ್ಪ ಅಂದ್ರೆ ಅಡಿಕೆಯನ್ನು ಬೆಳೆದಿದ್ದಾರೆ, ತೆಂಗು ಬೆಳೆದಿದ್ದಾರೆ. ಅದ್ರ ಜೊತೆಗೆ ಏನ್ ಮಾಡಿದ್ದಾರೆ ನೋಡಿಲಿ, ಇದು ಜೋಳವನ್ನ ಆ, ಬಿತ್ತಿದ್ದಾರೆ.
ಸಸ್ಯ
ಮತ್ ಪ್ಲಸ್ ಇದೇನಿದು ಅಲಸಂದೆಯನ್ನ ಬಿತ್ತಿದ್ದಾರೆ.
ಅಲಸಂದೆ.
ಹಂಗೆ ನೋಡಿ ಇದ್ರಲ್ಲಿ ಇನ್ನೊಂದ್ ಬೆಳೆದಿದ್ದಾರೆ. ಈ ಕಡೆ ಇಡಿ ಮಗ, ಇದೇನ್ ಗಿಡ ಇದು?
ದಾಳಿಂಬೆ.
ದಾಳಿಂಬೆ ಗಿಡ. ನೋಡಿದಿರ ಅಂಗಡಿಲೆಲ್ಲ, ಮಾರ್ಕೆಟ್ ಅಲ್ಲೆಲ್ಲ ದಾಳಿಂಬೆ ಗಿಡ ತಾಳದ? ಹಾ, ಜಾಸ್ತಿ ತುಳಿಬೇಡ್ರಿ, ಅಲ್ಲಿ ಸಸ್ಯಗಳಿದಾವೆ ಆಯ್ತಾ? ಇದು ಏನ್ ಗಿಡ, ಏನ್ ಗಿಡ ಇದು? ದಾಳಿಂಬೆ ಗಿಡ. ನೋಡಿ ಅದ್ ಹೆಂಗ್ ಯಾವ ಕಲರ್ ಇರುತ್ತೆ? ರೆಡ್ ಇರುತ್ತೆ. ಅದನ್ನ ಓಪನ್ ಮಾಡಿದಾಗ ಒಳಗಡೆ ಏನಿರ್ತವೆ? ಬೀಜಗಳು. ಯಾವ ಕಲರ್ ಇರುತ್ತೆ?
ಎಷ್ಟು ಐತಿ.
ಮತ್ತೆ ತೆಂಗಿನ ತೋಟ, ಮತ್ತೆ ಸಸ್ಯಗಳ ಬಗ್ಗೆ ಅಲ್ಲಿ ಅಲಸಂಡೆ ಸಸ್ಯ ಮತ್ತೆ ಇನ್ನೊಂದು ಜೋಳದ ಸಸ್ಯ ತೋರಿಸು. ಅದರ ನಂತರ ಈಗ ಹುಲ್ಲುಗಾವಲುಗಳು ಅಂತ, ಹುಲ್ಲುಗಾವಲು ಅಂತ ಎಷ್ಟೆಷ್ಟು ಎತ್ತರ ಸೆಂಟಿಮೀಟರ್ ಬೆಳೆದೈತಿ, ಇಪ್ಪತ್ತೈದು ಸೆಂಟಿಮೀಟರ್ ಅಷ್ಟು ಹುಲ್ಲು ಬೆಳೆದೈತಿ. ಇದು ಹಸು ತಿನ್ನೋ ಸಸ್ಯ. ನಿಮ್ಮ ಹಿಂದ್ಗಡೆ ಒಂದು ಸಸ್ಯ ಇದೆಯಲ್ಲ, ಅದು ಕಬ್ಬು ಬೆಳೆದಂಗಾಗಿದೆ. ಕಬ್ಬು ಅದು ಅದೇ ನನಗಂತೂ ಕಪ್ಪು ಕಾಣಂಗ್ ಕಾಣಿಸುತ್ತೆ, ನಿಮಗೇನ್ ಕಾಣಿಸುತ್ತೆ? ಸಪ್ಪೆ ಹುಲ್ಲು ಅಂತ. ಹಸು ಹಸುಗಳು ಹೈನುಗಾರಿಕೆ ರೈತರ ಇನ್ನೊಂದು ಪಾರ್ಟ್ ಅಂದ್ರೆ
ನಾವು ಆಹಾರವನ್ನ ಅನ್ನ, ಸಾರು, ಮುದ್ದೆ ಈ ತರದ್ದೆಲ್ಲ ತಿಂತೀವಲ್ವಾ? ದನಗಳಿಗೆ ಅದು ಅಂದ್ರೆ ಪಂಚ ಪ್ರಾಣ. ಅದರಲ್ಲಿ ಹೆಚ್ಚು ಏನಿರುತ್ತೆ, ಅದಕ್ಕೆ ಶಕ್ತಿ ಇರುತ್ತೆ. ಅದನ್ನ ನಾವು ಹಸಿ ಹುಲ್ಲನ್ನ ಹಾಕ್ದಾಗ ಚೆನ್ನಾಗಿ ಏನ್ ಕೊಡುತ್ತೆ? ಹಾಲ್ ಕೊಡುತ್ತೆ. ಮತ್ತೇನಾಗಿರುತ್ತೆ? ದಷ್ಟಪುಟ್ಟವಾಗಿ ಇರುತ್ತೆ ಅಲ್ವಾ? ಆ.
ಫೆಬ್ರವರಿ ಮಾರ್ಚ್ ಎಲ್ಲ ಖಾಲಿ ಆಗ್ಬಿಡೋದು. ಈಗ ಏನಾಗ್ತಾ ಇದೆ ಅಂದ್ರೆ, ಈ ಜೈಲ್ ನೀರು ಇದನ್ನ ಬಿಡ್ತಾ ಇರೋದ್ರಿಂದ ಈಗ ಏನ್ ಮಾಡ್ತೀವಿ, ವರ್ಷ ಇಡೀ ನೀರು ಇದ್ದೇ ಇರ್ತೈತೆ, ಕಂಟಿನ್ಯೂ ರೆಗ್ಯುಲರ್ ಇರ್ತೈತೆ.
ರೆಗ್ಯುಲರ್.
ಆಮೇಲೆ ಈ ಈ ಸರಿ ಏನಾರ ರೈತರು ಏನಾರ ಲಿಫ್ಟ್ ಏನಾರ ಮಾಡ್ಕೊಂತ ಅಂದ್ರೆ ಖಾಲಿ ಆಗತ್ತೆ, ಇಲ್ಲ ಹೋದ್ರೆ ಕಂಟಿನ್ಯೂ ಇರ್ತೀವಿ.
ಮತ್ತೆ ನೀರಲ್ಲಿ ಏನು ನೀವು ಮೀನು ಗಿಡ ಇದಾವೆ ಸರ್ ಇವಾಗ? ಮೀನು ಮತ್ತೆ
ಈಗಿಲ್ಲ, ಎಲ್ಲ ಖಾಲಿ ಆಗಿದೆ ಸರ್ ಅದೆಲ್ಲ.
ಏನು?
ಹೋದ್ ಸರಿ ಎಲ್ಲ ಖಾಲಿ ಮಾಡಿ ಮಣ್ಣು ತುಂಬಿಸಿದ್ರಲ್ಲ, ಎಲ್ಲ ಖಾಲಿ.
ಹರಾಜ್ ಹರಾಜ್ ಹಿಡಿಯಲ್ಲ ಹಂಗಾರೆ ಕೆರೆನ?
ಇಲ್ಲ, ಊರ್ನವರೇ ಮಾಡೋದು ಇದು.
ಸರ್, ಮೊದಲೆಲ್ಲ ತುಂಬಾ ತಾವರೆ ಹೂವು, ಇಡೀ ಕೆರೆ ಫುಲ್ ನೀರೇ ಕಾಣಿಸ್ತಿಲ್ಲ ಅದು. ಈ ಏನಾಯ್ತು ಸರ್ ಅದು?
ಮಣ್ಣು ಮಣ್ಣು ತುಂಬಿದ್ರಲ್ಲ, ನೀರು ಖಾಲಿ ಮಾಡಿ
ಮಣ್ಣು ತುಂಬಿದಾರಂತೆ.
ಹಾ.
ಪೂರ್ತಿ ಕೆರೆ ಮಣ್ಣು ತುಂಬಿದ್ರು. ಹೆಚ್ಚು ಕಡಿಮೆ ಅಲ್ಲಿ ಒಂದು ಹನ್ನೆರಡು ಹದಿಮೂರು ಅಡಿ ಆಳ ಇದೆ ಅದು.
ನೋಡಿ ಮಕ್ಕಳ, ಕೆರೆ ತುಂಬಾ ಆಳವಾಗಿದೆ ಅಂತೆ. ಅದು ಸುತ್ತ ಮಾಡ್ಬಿಟ್ಟಿದ್ದಾರೆ, ಸ್ವಲ್ಪ ಎಲ್ಲ ಮಣ್ಣು
ಇದೆಯಲ್ಲ, ಇದು ಭೂಮಿ ಏನಿದೆ ಅದ್ರ ಫುಲ್ ಒಳಗೆ ಅಷ್ಟು ಒಂದು ಬಕೆಟ್ ಆಳವಾಗಿ ಇಳಿಸಿದಾರೆ ಅದನ್ನೆಲ್ಲ. ರ್ಯಾಂಪ್ ಹೊಡೆದು ಇಳಿಸಿದಾರೆ.
ಸರಿ ಮಕ್ಕಳ, ಕೆರೆ ನೋಡಿದ್ರಲ್ವಾ? ತೋಟ ನೋಡಿದ್ರಲ್ವಾ? ಸಸ್ಯಗಳು ನೋಡಿದ್ರಲ್ವಾ? ಅಲ್ಲಿ ತರಕಾರಿ ಗಿಡ ನೋಡಿದ್ರಲ್ವಾ? ಸೊಪ್ಪು ಸೊಪ್ಪಿನ ಸ- ನೋಡಿದ್ರಲ್ವಾ? ಆದ್ರೆ ಸೀದಾ ಎಲ್ಲಿ ಹೋಗೋಣ ಈಗ ನಾವೀಗ ಹಂಗಾರೆ? Very good. ಈಗ ಹಂಗಾರೆ ನಮ್ಮ ಒಂದು ಪಿಕ್ನಿಕ್ಕಿಗೆ ಗುಡ್ ಬೈ ಹೇಳ್ತಾ ಎಲ್ಲ ನಾವೀಗ ಶಾಲೆಗೆ ಹೋಗೋಣ ಅಲ್ವಾ? ರೈಟ್, ಬಾಯ್.
ಬಾಯ್ ಬಾಯ್.
ಅಧ್ಯಕ್ಷ, ಬರ್ತೀವಿ ಹಂಗಾರೆ.